ಈ ರಕ್ತಚಂದ್ರಗ್ರಹಣದ ಸಮಯದಲ್ಲಿ ಈ ಕ್ರಮಗಳನ್ನು ಪಾಲನೆ ಮಾಡದಿದ್ದರೆ ಗಂಡಾಂತರ ಅಪಾಯ ಖಚಿತ. ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಹೌದು, ಈ ರಾಹುಗ್ರಸ್ತ ಚಂದ್ರಗ್ರಹಣವು ಸೆಪ್ಟೆಂಬರ್ 7ನೇ ತಾರೀಕಿನಂದು ಸಂಭವಿಸಲಿದೆ. ಈ ಚಂದ್ರಗ್ರಹಣದ ಸಮಯದಲ್ಲಿ ಏನನ್ನು ಮಾಡಬೇಕು, ಏನನ್ನು ಮಾಡಬಾರದು ಮತ್ತು ಗರ್ಭಿಣಿ ಮಹಿಳೆಯರು, ವೃದ್ಧರು, ಮಕ್ಕಳು ಯಾವ ನಿಯಮವನ್ನು ಪಾಲನೆ ಮಾಡಬೇಕು ಹಾಗೂ ಈ ಗ್ರಹಣದ ಸಮಯದ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ. ಈ ಚಂದ್ರಗ್ರಹಣದ ಸೂತಕದ ಕಾಲ ಎಷ್ಟು ಗಂಟೆಗಳವರೆಗೆ ಇರುತ್ತೆ? ವೈದಿಕ jyotishya ಶಾಸ್ತ್ರದ ಪ್ರಕಾರ ಈ ಚಂದ್ರಗ್ರಹಣವು ಯಾವ ರಾಶಿಯಲ್ಲಿ ಸಂಭವಿಸಲಿದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ನೀವು jyotishya ಶಾಸ್ತ್ರ ಹಾಗೂ ದೇವರನ್ನು ನಂಬುವವರಾಗಿದ್ದರೆ ಆತ್ಮಗಳ ಜೊತೆ ಲೀನವಾಗಿರುವ ಪರಮಾತ್ಮನ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಸೆಪ್ಟೆಂಬರ್ 2025ರ ಈ ಚಂದ್ರಗ್ರಹಣ ನಿಮಗೆ ಮುಕ್ತಾಯವೋ ಅಥವಾ ಹೊಸ ಆರಂಭವೋ? ಸೆಪ್ಟೆಂಬರ್ನಲ್ಲಿ ಸಂಭವಿಸುವ 2025ರ ಚಂದ್ರಗ್ರಹಣವು ಕೇವಲ ಆಕಾಶದಲ್ಲಿ ಸಂಭವಿಸುವ ಘಟನೆಯಲ್ಲ. ಇದು ನಿಮ್ಮ ಜೀವನದ ಮೇಲೆಯೂ ಅಗಾಧ ಪರಿಣಾಮಗಳನ್ನು ಬೀರಬಹುದು. ಪ್ರೀತಿಯಿಂದ ವೃತ್ತಿ ಜೀವನಕ್ಕೆ, ಮದುವೆಯಿಂದ ಕುಟುಂಬಕ್ಕೆ ದೊಡ್ಡ ಬದಲಾವಣೆಗಳನ್ನು ನಿರೀಕ್ಷಿಸಿ. ನಿಮ್ಮ ಜೀವನದಲ್ಲಿ ಏನು ಬದಲಾಗುತ್ತಿದೆ ಎಂಬುದರ ಬಗ್ಗೆ ಕುತೂಹಲವಿದೆಯೇ? 2025ರ ಚಂದ್ರಗ್ರಹಣ ಯಾವಾಗ? ಸೆಪ್ಟೆಂಬರ್ 7, 2025ರಂದು ನಡೆಯುವ ಪೂರ್ಣ ಚಂದ್ರಗ್ರಹಣವು ವೈದಿಕ ಜ್ಯೋತಿಷ್ಯದಲ್ಲಿ ಕುಂಭರಾಶಿಯಲ್ಲಿ ಮತ್ತು ಸಿಂಹರಾಶಿಯ ವಿರುದ್ಧವಾಗಿ ನಡೆಯುವ ಒಂದು ಪ್ರಬಲ ವಿಶ್ವ ಘಟನೆಯಾಗಿದೆ. ಕುತೂಹಲಕಾರಿಯಾಗಿ ಈ ಗ್ರಹಣವು ಸಿಂಹ ಕುಂಭರಾಶಿಯ ಅಕ್ಷದ ಮೇಲೆ ಬೀಳುತ್ತದೆ. ಇದು ವೈಯಕ್ತಿಕ ವಿರುದ್ಧ ಸಾಮೂಹಿಕ ಕಲ್ಯಾಣ, ಅಹಂ ವಿರುದ್ಧ ಪರಾಹಿತ ಚಿಂತನೆ ಮತ್ತು ವೈಯಕ್ತಿಕ ಗುರುತಿಸುವಿಕೆ ವಿರುದ್ಧ ಮಾನವೀಯ ಪ್ರಯತ್ನಗಳೊಂದಿಗೆ ವ್ಯವಹರಿಸುವ ಕರ್ಮ ಅಕ್ಷವಾಗಿದೆ. ಚಂದ್ರಗ್ರಹಣಗಳು ಬಹಿರಂಗಪಡಿಸುವಿಕೆ, ಭಾವನಾತ್ಮಕ ಪ್ರಕ್ಷುಬ್ಧತೆ ಮತ್ತು ಕರ್ಮ ಶುದ್ಧೀಕರಣವನ್ನು ತರುತ್ತವೆ. ಸೆಪ್ಟೆಂಬರ್ 2025ರ ಚಂದ್ರಗ್ರಹಣವು ವರ್ಷದ ಎರಡನೇ ಖಗೋಳ ಘಟನೆಯಾಗಿದೆ. 2025ರಲ್ಲಿ ಚಂದ್ರಗ್ರಹಣ ಎಷ್ಟು ಸಮಯ ಇರುತ್ತೆ ಮತ್ತು ಚಂದ್ರಗ್ರಹಣ ಯಾವಾಗ ಎಂದು ನೀವು ಕಾಯುತ್ತಿದ್ದರೆ ಹಾಗೂ ಈ ಚಂದ್ರಗ್ರಹಣದ ಸೂತಕಾವಧಿ ಎಷ್ಟು ಗಂಟೆಗಳ ಕಾಲ ಇರುತ್ತೆ ಅಂದರೆ, ಈ ಸಂಪೂರ್ಣ ಚಂದ್ರಗ್ರಹಣವು ಆರಂಭ ಸೆಪ್ಟೆಂಬರ್ 7 ಭಾನುವಾರ ರಾತ್ರಿ 9:58ಕ್ಕೆ ಪ್ರಾರಂಭವಾಗಿ ಸೆಪ್ಟೆಂಬರ್ 8 ಸೋಮವಾರ ಮಧ್ಯರಾತ್ರಿ 1:26ವರೆಗೂ ಇರುತ್ತೆ. ಈ ಗ್ರಹಣದ ಸೂತಕದ ಕಾಲ ಎಷ್ಟು ಗಂಟೆಗೆ ಪ್ರಾರಂಭವಾಗುತ್ತೆ ಅಂದರೆ, ಭಾನುವಾರ 7ನೇ ತಾರೀಕು ರಾತ್ರಿ 12:18ಕ್ಕೆ ಪ್ರಾರಂಭವಾಗುತ್ತದೆ. ಇದರ ಸೂತಕದ ಅವಧಿ ಕೊನೆಗೊಳ್ಳುವ ಸಮಯ 8ನೇ ತಾರೀಕು ಸೋಮವಾರ ಮಧ್ಯರಾತ್ರಿ 1 ಗಂಟೆ 26 ನಿಮಿಷದವರೆಗೂ ಇರುತ್ತೆ. ಆಲ್ಮೋಸ್ಟ್ ಇದು ಸೋಮವಾರ ರಾತ್ರಿನೇ ಸೂತಕದ ಅವಧಿ ಇರುತ್ತೆ. ಅಧ್ಯಯನಗಳ ಪ್ರಕಾರ ಇದು 2025ರ ನಂತರದ ಅತಿದೊಡ್ಡ ಸಂಪೂರ್ಣ ಚಂದ್ರಗ್ರಹಣವಾಗಿರುತ್ತದೆ. ಸೆಪ್ಟೆಂಬರ್ನಲ್ಲಿ ಸಂಭವಿಸುವ ಒಟ್ಟು ಚಂದ್ರಗ್ರಹಣ ಭಾರತ, ನ್ಯೂಜಿಲೆಂಡ್, ಆಸ್ಟ್ರೇಲಿಯಾ ಮತ್ತು America, Africa, Asia, Europe, Pacific ದ್ವೀಪಗಳು ಮತ್ತು ಅಂಟಾರ್ಟಿಕಾದ ಕೆಲವು ಭಾಗಗಳಲ್ಲಿ ಗೋಚರಿಸುತ್ತದೆ. ಸೆಪ್ಟೆಂಬರ್ 2025ರ ಚಂದ್ರಗ್ರಹಣದ ಸಮಯದಲ್ಲಿ ಏನನ್ನು ನಿರೀಕ್ಷಿಸಬಹುದು? ವೈದಿಕ ಜ್ಯೋತಿಷ್ಯದಲ್ಲಿ ಗ್ರಹಣಗಳನ್ನು ಕೇವಲ ಅಶುಭ ಘಟನೆಗಳಲ್ಲ, ಬದಲಾಗಿ ಆಧ್ಯಾತ್ಮಿಕವಾಗಿ ಮಹತ್ವದ ಘಟನೆಯೆಂದು ಪರಿಗಣಿಸಲಾಗುತ್ತದೆ. ಅವು ಸೂರ್ಯ ಮತ್ತು ಚಂದ್ರರನ್ನು ಸ್ವಲ್ಪ ಸಮಯದವರೆಗೆ ನಿರ್ಬಂಧಿಸುತ್ತವೆ. ಇದು ಆಳವಾದ ಭಾವನೆಗಳು ಮತ್ತು ಅನುಭವಗಳನ್ನು ಪ್ರಚೋದಿಸುತ್ತದೆ, ಹಳೆಯ ಬಗೆಹರಿಯದ ಭಾವನೆಗಳನ್ನು ತರುತ್ತದೆ ಮತ್ತು ಕೆಲವೊಮ್ಮೆ ಜೀವನದ ಅವಿಧಿಯ ಘಟನೆಗಳನ್ನು ಪ್ರಚೋದಿಸುತ್ತದೆ. 2025ರ ಈ ಚಂದ್ರಗ್ರಹಣವು ಕುಂಭರಾಶಿಯಲ್ಲಿ ಚಂದ್ರನನ್ನು ಒಳಗೊಂಡಿರುವುದರಿಂದ ಭಾವನಾತ್ಮಕ ಬೇರ್ಪಡುವಿಕೆಗೆ, ಸಾಮಾಜಿಕ ಸಂಪರ್ಕಗಳ ಮರುಮೌಲ್ಯಮಾಪನ ಮತ್ತು ಮಾನಸಿಕ ಬದಲಾವಣೆಗಳ ವಿಷಯಗಳನ್ನು ಎಲ್ಲರೂ ಅನುಭವಿಸಬಹುದು. ಈ ಗ್ರಹಣದ ಪ್ರಭಾವವು ನಿಮ್ಮ ಜನ್ಮಕುಂಡಲಿಯಲ್ಲಿ ಕುಂಭರಾಶಿ ಎಲ್ಲಿಗೆ ಬರುತ್ತದೆ ಎಂಬುದರ ಮೇಲೆ ಅವಲಂಬಿತವಾಗಿರುತ್ತದೆ. 2025ರ ಚಂದ್ರಗ್ರಹಣವು ನಿಮ್ಮ ಜೀವನದ ಮೇಲೆ ಹೇಗೆ ಪ್ರಭಾವ ಬೀರುತ್ತದೆ? ಈ ಗ್ರಹಣದಿಂದ ಪರಿಣಾಮಗಳು ಎಲ್ಲ ರಾಶಿಚಕ್ರಗಳ ಚಿಹ್ನೆಗಳ ಮೇಲೆ ಅವರವರ ಜಾತಕದ ಸ್ಥಳವನ್ನು ಅವಲಂಬಿಸಿ ಬದಲಾಗುತ್ತವೆ. ಈ ಚಂದ್ರಗ್ರಹಣದ ಅವಧಿಯನ್ನು ಸರಾಗವಾಗಿ ದಾಟಿಸಲು ಮತ್ತು ಕೆಲವು ಅಪಾಯಗಳಿಂದ ದೂರವಾಗಲು, ಗಂಡಾಂತರಗಳಿಂದ ದೂರವಾಗಲು ಯಾವ ಪರಿಹಾರವನ್ನು ಮಾಡಬೇಕಂದ್ರೆ ಇಲ್ಲಿ ಸಲಹೆಗಳು ಈ ಥರ ಇದೆ. ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಬೇಕು. ವಿಶೇಷವಾಗಿ ಗ್ರಹಣ ವಿಂಡೋದಲ್ಲಿ ಕೆಲವು ದಿನಗಳ ಮತ್ತು ನಂತರದವರೆಗೂ ಇರುತ್ತೆ. ಹಾಗೂ ಈ ಗ್ರಹಣದ ಸಮಯದಲ್ಲಿ ಉಪವಾಸ ಮಾಡಿ ಶುದ್ಧೀಕರಿಸಿ. ವೈದಿಕ ಸಂಪ್ರದಾಯದ ಪ್ರಕಾರ ಉಪವಾಸ ಮಾಡಿ ಮಾನಸಿಕ ಮತ್ತು ದೈಹಿಕ ಶುಚಿತ್ವವನ್ನು ಕಾಪಾಡಿಕೊಳ್ಳಲು ಸೂಚಿಸಲಾಗುತ್ತದೆ. ಹಾಗೂ ಈ ಗ್ರಹಣದ ಸಮಯದಲ್ಲಿ ಮಂತ್ರವನ್ನು ಪಠಿಸಿ. ಧ್ವನಿ ಶಕ್ತಿಯು ನಕಾರಾತ್ಮಕ ಕಂಪನಗಳನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಮಂತ್ರ ಪಠಿಸುವುದರಿಂದ ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಯು ದೂರವಾಗಿ ಸಕಾರಾತ್ಮಕ ಶಕ್ತಿಯು ಬರುತ್ತದೆ. ಈ ಸಂಪೂರ್ಣ ಚಂದ್ರಗ್ರಹಣದ ಸಮಯದಲ್ಲಿ ಧ್ಯಾನ ಮತ್ತು ಚಿಂತನೆ ಮಾಡಿ. ಬಾಹ್ಯಕ್ರಿಯೆಗಿಂತ ಆಂತರಿಕ ಕೆಲಸವು ಹೆಚ್ಚು ಫಲಪ್ರದವಾಗಿರುತ್ತದೆ. ಇಂತಹ ಸಮಯದಲ್ಲಿ ದೇವರ ಚಿಂತನೆ, ಧ್ಯಾನ ಮಾಡುವುದು ಉತ್ತಮ. ಹಾಗೂ ಗ್ರಹಣದ ನಂತರದ ಶುದ್ಧೀಕರಣ. ಈ ಗ್ರಹಣ ಮುಗಿದ ನಂತರ ಉಪ್ಪು ನೀರಿನಿಂದ ಸ್ನಾನ ಮಾಡಿ. ಅಲ್ಲದೆ ನಿಮ್ಮ ಉಳಿದಿರುವ ಶಕ್ತಿಯನ್ನು, ಅಂದರೆ ಕಾಲಹರಣ ಮಾಡುವ ಭಾವನಾತ್ಮಕ ಶಕ್ತಿಗಳನ್ನು ತೆರವುಗೊಳಿಸಲು ಸಹಾಯ ಮಾಡುವ ಅಗತ್ಯವಿರುವವರಿಗೆ ದಾನ ಮಾಡಿ. ಸೆಪ್ಟೆಂಬರ್ 7, 2025ರಂದು ಸಂಭವಿಸುವ ಸಂಪೂರ್ಣ ಚಂದ್ರಗ್ರಹಣವು ಕರ್ಮದ ಒಳನೋಟಗಳು ಮತ್ತು ಭಾವನಾತ್ಮಕ ಶುದ್ಧೀಕರಣಕ್ಕೆ ಒಂದು ದ್ವಾರವನ್ನು ತೆರೆಯಬಹುದು. ಸಿಂಹ ಕುಂಭ ರಾಶಿಯ ಅಕ್ಷದ ಮೇಲೆ ಈ ಗ್ರಹಣ ಸ್ಥಾನವು ಸ್ವಯಂ ವೈಭವೀಕರಣವನ್ನು ಸಮುದಾಯ ಸೇವೆಯೊಂದಿಗೆ ಮತ್ತು ವೈಯಕ್ತಿಕ ಶಕ್ತಿಯನ್ನು ಸಾಮೂಹಿಕ ಸಾಮರಸ್ಯದೊಂದಿಗೆ ಸಮತೋಲನಗೊಳಿಸುವುದನ್ನು ಒತ್ತಿ ಹೇಳುತ್ತದೆ.
ವೈದಿಕ ಜ್ಯೋತಿಷ್ಯದ ಮಸೂರದ ಮೂಲಕ ನೋಡಿದಾಗ ಗ್ರಹಣದ ಶಕ್ತಿಯು ನಮ್ಮನ್ನು ಆಧ್ಯಾತ್ಮಿಕ ಜಾಗೃತೆಯತ್ತ ಕೊಂಡೊಯ್ಯುತ್ತದೆ ಎಂಬುದು ಸ್ಪಷ್ಟವಾಗುತ್ತದೆ. ಮನೆ ನಿಯೋಜನೆಗಳ ಆಧಾರದ ಮೇಲೆ ಅದರ ಪರಿಣಾಮವನ್ನು ತಿಳಿದುಕೊಳ್ಳುವ ಮೂಲಕ ಮತ್ತು ಪರಿಹಾರಗಳನ್ನು ಅನುಸರಿಸುವ ಮೂಲಕ ನಾವು ಈ ಅವಧಿಯನ್ನು ಅನುಗ್ರಹ ಮತ್ತು ಅರಿವಿನಿಂದ ಮುನ್ನಡೆಸಬಹುದು. ಈ ಗ್ರಹಣವು ಕಾಸ್ಮಿಕ್ ಮರುಹೊಂದಿಕೆಯಾಗಿ ಕಾರ್ಯನಿರ್ವಹಿಸಲು, ರೂಪಾಂತರವನ್ನು ಅಳವಡಿಸಿಕೊಳ್ಳಲು ಮತ್ತು ಹಳೆಯ ಮಾದರಿಗಳನ್ನು ಬಿಡುಗಡೆ ಮಾಡಲು ಅನುಮತಿಸಿ. ಸೆಪ್ಟೆಂಬರ್ 7, 2025ರಂದು ನಡೆಯುವ ಸಂಪೂರ್ಣ ಚಂದ್ರಗ್ರಹಣದ ಸಂದರ್ಭದಲ್ಲಿ jyotishya ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನಗಳಿಂದ ಕೆಲವು ಪರಿಹಾರಗಳನ್ನು ಅನುಸರಿಸಬಹುದು. ಗ್ರಹಣದ ಸಮಯದಲ್ಲಿ ಮನಸ್ಸಿನ ಮೇಲೆ ನಿಯಂತ್ರಣ ಕಾಯ್ದುಕೊಳ್ಳುವುದು, ಮಂತ್ರಗಳನ್ನು ಪಠಿಸುವುದು, ದಾನ ಮಾಡುವುದು ಮತ್ತು ಆಯಾ ಗ್ರಹಗಳ ಧ್ಯಾನ ವಸ್ತ್ರಗಳನ್ನು ದಾನ ಮಾಡುವುದು ಸೂಕ್ತ ಎಂದು ನಂಬಲಾಗಿದೆ. ಈ ಅವಧಿಯಲ್ಲಿ ಪೂಜೆ ಮತ್ತು ಶುಭ ಚಟುವಟಿಕೆಗಳನ್ನು ನಿಷೇಧಿಸಲಾಗಿದೆ. ಗ್ರಹಣದ ಸೂತಕ ಕಾಲದಲ್ಲಿ ದಾನ ಮಾಡುವುದು ಮಂಗಳಕರವೆಂದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅನುಸರಿಸಲಾಗಿದೆ. ಭಾರತದಲ್ಲಿ ಗ್ರಹಣ ಗೋಚರಿಸುವುದರಿಂದ ಸೂತಕ ಅವಧಿಯಲ್ಲಿ ಸೂಕ್ತ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಗರ್ಭಿಣಿ ಮಹಿಳೆಯರು, ವೃದ್ಧರು, ಮಕ್ಕಳು ಹೊರಗಡೆ ಬರದಂತೆ ಸೂಚಿಸಲಾಗುತ್ತದೆ. 2025ರಲ್ಲಿ ನಡೆಯುವ ಭಾರತದಲ್ಲಿ ಇದು ಮೊದಲ ಪೂರ್ಣ ಚಂದ್ರಗ್ರಹಣವು ಸೆಪ್ಟೆಂಬರ್ 7ರಂದು ಸಂಭವಿಸಲಿದ್ದು, ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಇದು ಅನಂತನ ಹುಣ್ಣಿಮೆಯ ದಿನದಂದು ಸಂಭವಿಸಲಿದೆ. ಈ ಹುಣ್ಣಿಮೆಗೆ ಭಾದ್ರಪದ ಹುಣ್ಣಿಮೆ ಅಂತಲೂ ಕರೀತಾರೆ. ಗರ್ಭಿಣಿ ಮಹಿಳೆಯರು ಈ ಸಮಯದಲ್ಲಿ ಯಾವುದೇ ಕೆಲಸವನ್ನು ಮಾಡದೆ ವಿಶ್ರಾಂತಿ ಪಡೆಯಲು ಸೂಚನೆ ನೀಡಲಾಗಿದೆ. ಜೊತೆಗೆ ಗ್ರಹಣದ ಸಮಯದಲ್ಲಿ ಭೋಜನ ಮಾಡಬಾರದು ಎಂಬುದು ಧರ್ಮ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಗ್ರಹಣದ ಸಮಯದಲ್ಲಿ ಎಲ್ಲರೂ ಮಾಡಬೇಕಾದ ಪರಿಹಾರದ ಕ್ರಮಗಳು: ಗ್ರಹಣದ ಅವಧಿಯಲ್ಲಿ ನವಗ್ರಹ ಸ್ತೋತ್ರಗಳನ್ನು ಮತ್ತು ಶಿವನಾಮ ಜಪ ಹಾಗೂ ಪಂಚಾಕ್ಷರಿ ಮಂತ್ರವನ್ನು ಪಠಿಸುವುದು ಶುಭ ಕಾರಣವಾಗುತ್ತದೆ. ವಿಶೇಷವಾಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ಗ್ರಹದಿಂದ ಉಂಟಾಗುವ ನಕಾರಾತ್ಮಕ ಪರಿಣಾಮಗಳು ಕಡಿಮೆಯಾಗುತ್ತದೆ ಎಂದು ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹೇಳಲಾಗುವುದು. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೂ ಈ ಮಾಹಿತಿ ತಿಳಿಯುವುದರ ಜೊತೆಗೆ ಅವರಿಗೂ ಉಪಯೋಗ ಆಗಬಹುದು. ಧನ್ಯವಾದ.